ನಮಸ್ಕಾರ ಗೆಳೆಯರೆ, ಪಂಚಭೂತ ಸ್ಥಳಗಳಲ್ಲಿ ವಾಯು ಅಥವಾ ಗಾಳಿ ತತ್ವದೊಂದಿಗೆ ಸಂಬಂಧಿಸಿರುವ ಶಿವ ದೇವಾಲಯವಿದು. ರಾಹು ಕೇತು ಕ್ಷೇತ್ರ ಮತ್ತು ದಕ್ಷಿಣ ಕೈಲಾಸ ಅಂತಲೂ ಈ ದೇವಾಲಯವನ್ನು ಪರಿಗಣಿಸಲಾಗುತ್ತೆ. ಇಂಥ ದೇವಸ್ಥಾನ ಇರೋದು ಆಂಧ್ರ ಪ್ರದೇಶದ ತಿರುಪತಿ ಜಿಲ್ಲೆಯ ಶ್ರೀ ಕಾಳಹಸ್ತಿ ಎಂಬಲ್ಲಿ. ಹೆಸರು ಹೇಳುವಂತೆ ಇದು ಶ್ರೀ ಕಾಳಹಸ್ತಿ ದೇವಸ್ಥಾನ. ಶ್ರೀ ಕಾಳಹಸ್ತಿ ದೇವಸ್ಥಾನ ದಕ್ಷಿಣ ಭಾರತದ ಪ್ರಸಿದ್ಧ ಶಿವ ದೇವಾಲಯಗಳಲ್ಲಿ ಒಂದು. ಬೇಡರ ಕಣ್ಣಪ್ಪನು ಶಿವಲಿಂಗದಿಂದ ಹರಿಯುವ ರಕ್ತವನ್ನು ತಡೆಯಲು ತನ್ನ ಎರಡು ಕಣ್ಣುಗಳನ್ನು ಅರ್ಪಿಸಲು ಸಿದ್ಧನಾಗಿದ್ದಂತಹ ಸ್ಥಳ ಅಂತ ಹೇಳಲಾಗುತ್ತೆ. ಈ ದೇವಾಲಯ ಸುವರ್ಣಮುಖಿ ಎಂಬ ನದಿಯ ದಡದಲ್ಲಿ ನೆಲೆಗೊಂಡಿದೆ. ದಕ್ಷಿಣ ಭಾರತದಲ್ಲಿ ದಕ್ಷಿಣ ಕಾಶಿ ದೇವಸ್ಥಾನಗಳು ಸಾಕಷ್ಟಿವೆ. ಆದರೆ ದಕ್ಷಿಣ ಕೈಲಾಸ ಅಂತ ಕರೆಯೋ ದೇವಸ್ಥಾನ ಅಂತ ಇದ್ದರೆ ಅದು ಕಾಳಹಸ್ತಿಯಲ್ಲಿ ಮಾತ್ರ. ಶ್ರೀ ಕಾಳಹಸ್ತಿ ಅನ್ನೋ ಹೆಸರು ಶ್ರೀ ಎಂದರೆ ಜೇಡ, ಕಾಳ ಅಂದರೆ ಸರ್ಪ ಮತ್ತು ಅಸ್ಥಿ ಎಂದರೆ ಆನೆ ಇವುಗಳಿಂದ ಬಂದಿದೆ. ಜೇಡ, ಸರ್ಪ ಮತ್ತು ಆನೆ ಇದೇ ಜಾಗದಲ್ಲಿ ಶಿವನಿಂದ ಮೋಕ್ಷವನ್ನು ಪಡೆದ ಸ್ಥಳ. ಹಾಗಾಗಿ ಈ ಮೂವರ ಹೆಸರಿನಿಂದ ಈ ಸ್ಥಳ ಗುರುತಿಸಲ್ಪಡುತ್ತದೆ ಮತ್ತು ಮೂರು ಪ್ರಾಣಿಗಳು ಚಿತ್ರಿಸುವ ಪ್ರತಿಮೆಯನ್ನು ದೇವಾಲಯದ ಮುಂದೆ ಕಾಣ್ಬೋದಾಗಿದೆ. ಪುರಾಣದ ಪ್ರಕಾರ ವಾಯುದೇವನು ಕರ್ಪೂರದಿಂದ ಮಾಡಿದಂತಹ ಶಿವಲಿಂಗಕ್ಕೆ ಸಾವಿರಾರು ವರ್ಷ ತಪಸ್ಸು ಮಾಡ್ತಾನೆ. ತಪಸ್ಸಿನಿಂದ ಸಂತಸಗೊಂಡಂಥ ಶಿವನು ವಾಯುದೇವನ ಮುಂದೆ ಪ್ರತ್ಯಕ್ಷಗೊಂಡು ಮೂರು ವರಗಳನ್ನು ನೀಡ್ತಾನೆ. ಅದರ ಪ್ರಕಾರ ವಾಯುವು ಪ್ರಪಂಚದೆಲ್ಲೆಡೆ ಗಾಳಿಯ ರೂಪದಲ್ಲಿರಲು ಮತ್ತು ಪ್ರತಿ ಜೀವಿಗಳ ಅವಿಭಾಜ್ಯ ಅಂಗವಾಗಲು ಆಶೀರ್ವಾದ ಪಡಿತಾನೆ. ವಾಯುದೇವ ಪೂಜಿಸಿದ ಲಿಂಗವನ್ನು ವಾಯುಲಿಂಗ ಅಂತ ಕರೀತಾರೆ. ಮತ್ತೊಂದು ಕಥೆಯ ಪ್ರಕಾರ ಶಿವನು ಪಾರ್ವತಿಯನ್ನು ದೈವಿಕ ರೂಪ ತ್ಯಜಿಸಿ ಮಾನವ ರೂಪವನ್ನು ಪಡೆಯುವಂತೆ ಶಾಪವನ್ನು ನೀಡ್ತಾನೆ. ಪ್ರಾಯಶ್ಚಿತ್ತಕ್ಕಾಗಿ ಪಾರ್ವತಿಯು ಶ್ರೀ ಕಾಳಹಸ್ತಿಯಲ್ಲಿ ತಪಸ್ಸು ಮಾಡಿ ಶಿವನನ್ನು ಮೆಚ್ಚಿಸಿ ಹಿಂದಿನ ದೈವಿಕ ಶಕ್ತಿಗಿಂತ ನೂರು ಪಟ್ಟು ಉತ್ತಮವಾದಂತಹ ದೈವಿಕ ರೂಪವನ್ನು ಪುನರ್ಸೃಷ್ಟಿಸ್ತಾನೆ. ಇಲ್ಲಿ ಪಾರ್ವತಿಯನ್ನು ಜ್ಞಾನ ಪ್ರಸೂನಾಂಬಿಕಾ ದೇವಿ ಅಂತ ಪೂಜೆ ಮಾಡಲಾಗುತ್ತೆ. ಬ್ರಹ್ಮದೇವನಿಂದ ನಾಲ್ಕು ಯುಗಗಳಲ್ಲಿ ಈ ಸ್ಥಳದಲ್ಲಿ ಕಾಳಹಸ್ತೀಶ್ವರನನ್ನು ಪೂಜೆ ಮಾಡಲಾಗಿತ್ತು ಮತ್ತು ಪಾಂಡವರ ಕಾಲದಲ್ಲಿ ಅರ್ಜುನನು ಇಲ್ಲಿ ಶಿವನನ್ನು ಪೂಜಿಸಿದ್ದಾನೆ ಅಂತ ನಂಬಲಾಗುತ್ತೆ. ಶಿವನಿಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಂತಹ ಅರವತ್ತ್ಮೂರು ಸಂತರಲ್ಲಿ ಬೇಡರ ಕಣ್ಣಪ್ಪನು ಒಬ್ಬರು. ಇಲ್ಲಿ ಶಿವಲಿಂಗದಿಂದ ಹರಿಯುತ್ತಿದ್ದಂಥ ರಕ್ತವನ್ನು ನಿಲ್ಲಿಸಲು ತನ್ನ ಎರಡು ಕಣ್ಣುಗಳನ್ನು ಅರ್ಪಿಸಿದ ಸ್ಥಳ ಪುರಾಣವಿದೆ.
ಈ ದೇವಾಲಯ ಶಾತವಾಹನರ ಕಾಲದಲ್ಲಿ ಕಟ್ಟಲಾಗಿದೆ. ನಂತರ ಪಲ್ಲವರು, ಚೋಳರು, ವಿಜಯನಗರ ಸಾಮ್ರಾಜ್ಯಗಳ ಭಾಗವಾಗಿತ್ತು ಅಂತ ಶಾಸನಗಳಿಂದ ತಿಳಿದುಬರುತ್ತೆ. ಚೋಳರ ಕಾಲದಲ್ಲಿ ಕಾಳಹಸ್ತಿ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿತ್ತು ಅಂತ ಅನೇಕ ಶಾಸನಗಳಿಂದ ತಿಳಿದುಬರುತ್ತೆ. ಒಂದನೇ ಕುಲೋತ್ತುಂಗ ಚೋಳನ ಕಾಲದಲ್ಲಿ ವಿಸ್ತಾರಗೊಂಡಿದ್ದಾಗಿ ತಿಳಿದುಬರುತ್ತೆ. ಭಾರತದಲ್ಲಿರುವ ಎಲ್ಲ ಶಿವನ ದೇವಾಲಯಗಳನ್ನು ಚಂದ್ರ ಮತ್ತು ಸೂರ್ಯಗ್ರಹಣದ ಸಮಯದಲ್ಲಿ ಮುಚ್ಚಲಾಗುತ್ತೆ. ಆದರೆ ಈ ದಿನಗಳಲ್ಲಿ ತೆರೆದಿರುವಂತಹ ಏಕೈಕ ದೇವಾಲಯ ಶ್ರೀ ಕಾಳಹಸ್ತಿ ದೇವಾಲಯ. ರಾಹುಕೇತು ಪೂಜೆಗೆ ಈ ದೇವಸ್ಥಾನ ಜನಪ್ರಿಯವಾಗಿದೆ. ಇಲ್ಲಿ ರಾಹುಕೇತು ಪೂಜೆ ಮಾಡಿದರೆ ಇದರ ಪರಿಣಾಮಗಳಿಂದ ರಕ್ಷಣೆ ಸಿಗುತ್ತದೆ ಅಂತ ಭಕ್ತರು ನಂಬ್ತಾರೆ. ಲಿಂಗದ ರೂಪದಲ್ಲಿರುವ ಪ್ರಧಾನ ಲಿಂಗವನ್ನು ಆನೆಯ ಸೊಂಡಿಲನ್ನು ಹೋಲುವ ಆಕಾರದಲ್ಲಿ ಬಿಳಿ ಕಲ್ಲಿನಿಂದ ನಿರ್ಮಿಸಲಾಗಿದೆ. ದೇವಾಲಯ ದಕ್ಷಿಣಕ್ಕೆ ಮುಖ ಮಾಡಿದರೆ ಗರ್ಭಗುಡಿಯು ಪಶ್ಚಿಮಕ್ಕೆ ಮುಖ ಮಾಡಿದೆ. ನೆಲದ ಮಟ್ಟಕ್ಕಿಂತ ಒಂಬತ್ತು ಅಡಿ ಕೆಳಗೆ ಕಲ್ಲಿನಿಂದ ಮಾಡಲ್ಪಟ್ಟಿರುವ ಗಣೇಶನ ದೇವಾಲಯವಿದೆ. ಪಾರ್ವತಿಯನ್ನು ಇಲ್ಲಿ ಜ್ಞಾನ ಪ್ರಸನ್ನಾಂಬಿಕೆಯಾಗಿ ಪೂಜಿಸಲ್ಪಡುವ ದೊಡ್ಡ ಗುಡಿಯನ್ನು ಕಾಣಬಹುದಾಗಿದೆ. ತಿರುಪತಿಗೆ ಹೋದಂಥವರು ವಾಪಸ್ ಬರುವಾಗ ಕಾಳಹಸ್ತಿಗೆ ಭೇಟಿ ನೀಡ್ತಾರೆ. ಆದರೆ ಕಾಳಹಸ್ತಿಗೆ ಭೇಟಿ ನೀಡಿದ ನಂತರ ಬೇರೆ ಯಾವುದೇ ದೇವಾಲಯಕ್ಕೆ ಭೇಟಿ ನೀಡಬಾರ್ದಂತೆ. ಹಾಗೇನಾದರೂ ಭೇಟಿ ನೀಡಿದ್ದಲ್ಲಿ ದಾರಿದ್ರ್ಯ ನಮ್ಮ ಬೆನ್ನು ಹತ್ತುತ್ತೆ ಅಂತ ನಂಬಿಕೆ. ಕಾಳಹಸ್ತಿಗೆ ಹೋಗಿ ಪಾಪಗಳನ್ನು ಬಿಟ್ಟು ಮನೆಗೆ ಹಿಂತಿರುಗಬೇಕು ಅನ್ನುವುದು ವಾಡಿಕೆ. ಹೀಗಾಗಿ ಹೆಚ್ಚಿನವರು ಇಲ್ಲಿಗೆ ಭೇಟಿ ನೀಡಿದ ನಂತರ ಬೇರೆ ಯಾವುದೇ ದೇವಸ್ಥಾನಕ್ಕೆ ಭೇಟಿ ನೀಡೋದಿಲ್ಲ.